ನಂಜನಗೂಡಿನಲ್ಲಿ ಮುಖ್ಯಮಂತ್ರಿಗಳ ತವರು ಕ್ಷೇತ್ರವಾದ ನಂಜನಗೂಡಿನಲ್ಲಿ ರೈತರು ಗ್ರಾಮ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯದ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ನೇತೃತ್ವದಲ್ಲಿ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಗಿದೆ. ರೈತರು ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಅಭಿವೃದ್ಧಿ ಕಾರ್ಯಗಳ ವೈಫಲ್ಯವನ್ನ ಖಂಡಿಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಪ್ರತಿಭಟನಾಕಾರರು ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಘೋಷಣೆಗಳನ್ನ ಕೂಗಿದ್ರು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ರಾಜ್ಯ ಕಾರ್ಯದರ್ಶಿ ರಾಜ್ಯ ಕಾರ್ಯಾಧ್ಯಕ್ಷ ವಿದ್ಯಾಸಾಗರ್ ಅವರು, ಗ್ರಾಮಗಳು ಸಂಪನ್ಮೂಲಗಳ ಕೇಂದ್ರಗಳಾಗಿದ್ದು ಅವುಗಳನ್ನ ಸ್ವಚ್ಛಗೊಳಿಸಿ ಸ್ಮಾರ್ಟ್ ಹಳ್ಳಿಗಳನ್ನಾಗಿಸಿ ಪರಿವರ್ತಿಸಬೇಕು ಅಂತ ಹೇಳಿಕೆ ನೀಡಿದ್ದಾರೆ. ಲಕ್ಷಾಂತರ ರೂಪಾಯಿ ಇಂದಿಗೂ ಕೂಡ ಹಳ್ಳಿಗಳಲ್ಲಿ ವಾಸಿಸ್ತಾ ಇದ್ದಾರೆ. ಅಂದ್ರೆ ಲಕ್ಷಾಂತರ ಮಂದಿ ಇಂದಿಗೂ ಕೂಡ ರೈತರುಗಳು ಹಳ್ಳಿನಲ್ಲಿ ವಾಸವಾಗಿದ್ದಾರೆ. ಆದರೆ ಗ್ರಾಮಗಳ ಅಭಿವೃದ್ಧಿ ಇನ್ನೂ ಕೂಡ ಕನಸಾಗಿಯೇ ಉಳಿದಿದೆ ಅಂತ ವಿಷಾದವನ್ನು ವ್ಯಕ್ತಪಡಿಸಿದ್ರು. ಗ್ರಾಮ ಪಂಚಾಯಿತಿಗಳನ್ನ ದೊಡ್ಡ ಮಟ್ಟದಲ್ಲಿ ಸ್ಥಳೀಯ ಸರ್ಕಾರ ಎಂದು ಘೋಷಿಸಬೇಕು ಮತ್ತು ಕಬ್ಬು ಬೆಳೆಯಿಂದ ಸರ್ಕಾರಕ್ಕೆ ಲಕ್ಷಾಂತರ ರೂಪಾಯಿ ತೆರಿಗೆ ರೂಪದಲ್ಲಿ ಆದಾಯ ಬರ್ತಾ ಇದ್ರು ಕೂಡ ರೈತರ ಮತ್ತು ಹಳ್ಳಿಗಳ ಅಭಿವೃದ್ಧಿ ಮಾತ್ರ ಮರೀಚಿಕೆಯಾಗಿದೆ ಅಂತ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ರೈತರು ಗ್ರಾಮ ಪಂಚಾಯಿತಿಗಳಲ್ಲಿ ಕೆಲ ಕೆಲಸಗಳು ಮಾಡಬೇಕಾದ್ರೆ ಹಣ ಬೇಕು. ಆದ್ರೆ ನಾವು ಮುಖ್ಯಮಂತ್ರಿಗಳ ಕ್ಷೇತ್ರವರ್ಗದವರಾಗಿದ್ರು ಕೂಡ ಬೀದಿನಲ್ಲಿ ಕುಳಿತು ಹೋರಾಟ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಕೂಡ ಬೇಸರವನ್ನು ವ್ಯಕ್ತಪಡಿಸಿದ್ರು. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಗ್ರಾಮದ ಅಭಿವೃದ್ಧಿಗೆ ಒತ್ತು ನೀಡಬೇಕು ಅಂತ ಒತ್ತಾಯಿಸಿದ್ದಾರೆ.
ಆಗಿರೋ ಭ್ರಷ್ಟ ಪಿ
ಕರ್ತ ಕೇಂದ್ರಗಳು ಗ್ರಾಮಗಳು. ಗ್ರಾಮಗಳಿಂದ ಹಾಲು, ಮೊಟ್ಟೆ ಮತ್ತೆ ಕಾಳುಗಳು, ದವಸ ಧಾನ್ಯಗಳು ಬರುವಂಥದ್ದು ನಮ್ಮ ಗ್ರಾಮಗಳಿಂದ. ಗ್ರಾಮಗಳು ಎಲ್ಲ ಸಂಪನ್ಮೂಲಗಳ ಕೇಂದ್ರ. ಇದನ್ನ ಸ್ವಚ್ಛ ಮಾಡಿ ನೀಟಾಗಿಡಿ ಸ್ಮಾರ್ಟ್ ಸಿಟಿ ಅನ್ನೋ ಒಂದು ಕಾನ್ಸೆಪ್ಟ್ ಏನಿದೆ ಅದು ಸ್ಮಾರ್ಟ್ ವಿಲೇಜ್ ಆಗಬೇಕು ಅಂತೇಳಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಲಕ್ಷಾಂತರ ರೈತರು ಇವತ್ತು ಕೂಡ ನಾವು ಹಳ್ಳಿಗಳಲ್ಲಿರೋಂಥದ್ದು. ನಿಜವಾಗಿ ಸಂಪತ್ತಿನ ಕೇಂದ್ರಗಳನ್ನ, ಮೂಲ ಕೇಂದ್ರಗಳನ್ನ ನೀವು ಅಭಿವೃದ್ಧಿ ಮಾಡಬೇಕು. ಬರೀ ಲೆವೆನ್ ಎ ಲೆವೆನ್ ಬಿ ಕೊಡೋಕ್ಕೆ ಮತ್ತೆ ಮೋರಿ ಎತ್ತಕ್ಕೆ ಒಂದು ಲೈಟ್ ಹಾಕಕ್ಕೆ ಪಂಚಾಯತಿಗಳನ್ನ ಇಟ್ಟಿದ್ದೀರಿ. ನಿಜವಾಗಿ ನಮ್ಮ ಗ್ರಾಮ ಪಂಚಾಯತ್ಗಳಿಗೆ ಸ್ಥಳೀಯ ಆಡಳಿತ, ಸ್ಥಳೀಯ ಸರ್ಕಾರ ಅಂತ ಘೋಷಣೆ ಮಾಡಿ ದೊಡ್ಡ ಮಟ್ಟದ ಅಧಿಕಾರವನ್ನು ಕೊಡಬೇಕಾಗಿತ್ತು. ನಮ್ಮ ಟ್ಯಾಕ್ಸು ಕೂಡ ಅಷ್ಟೇ. ಮೊದಲು ನಮ್ಮ ಪಂಚಾಯತಿ ಎಷ್ಟು ಅಭಿವೃದ್ಧಿಯಾಗಿ ಉಳ್ಕತ್ತೆ ಅದು ತಾಲೂಕ್ ಪಂಚಾಯತಿಗೆ ಹೋಗ್ಬೇಕು, ತಾಲೂಕ್ ಪಂಚಾಯತಿಯಿಂದ ನಂತರದಲ್ಲಿ ಜಿಲ್ಲಾ ಪಂಚಾಯತಿಗೆ ಹೋಗ್ಬೇಕು, ಮತ್ತೆ ರಾಜ್ಯ ಸರ್ಕಾರಕ್ಕೆ ಹೋಗ್ಬೇಕು, ರಾಜ್ಯ ಸರ್ಕಾರದಲ್ಲಿ ಆದ್ಮೇಲೆ ಕೇಂದ್ರ ಸರ್ಕಾರಕ್ಕೆ ಹೋಗ್ಬೇಕು. ಇಲ್ಲಿ ನಮ್ಮ ಸಂಪತ್ತನ್ನ ಸೃಷ್ಟಿ ಮಾಡೋರು ನಾವು ಹಳ್ಳಿಯವರು. ಈಗ ನಾವು ಕಬ್ಬು ಒಂದು ಬೆಳೆಯೋದ್ರಲ್ಲೇ ಐವತ್ತು ಸಾವಿರ ಕೋಟಿ ರೂಪಾಯಿನ ರಾಜ್ಯ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರಕ್ಕೆ ಲಕ್ಷಾಂತರ ಕೋಟಿ ಇದರಿಂದ ವರಮಾನ ಬರ್ತಾ ಇರೋಂಥದ್ದು.
ನಮ್ಮ ಹಳ್ಳಿಗಳು ಇವತ್ತು ನಳ್ತಾ ಇದೆ. ನಾವು ಬೆಳೆದಿರೋರೆಲ್ಲ ನಳ್ತಾವಿ, ಉಂಡಿರೋರೆಲ್ಲ ಉಳ್ತಾವ್ರೆ ಅನ್ನೋ ಒಂದು ಪರಿಸ್ಥಿತಿ ಇಲ್ಲಿರೋಂಥದ್ದು. ಇದು ತಪ್ಪೋಗ್ಬೇಕು. ಏನು ಗ್ರಾಮ ಪಂಚಾಯತಿಗಳಲ್ಲಿ ಏನು ಸಣ್ಣ ಪುಟ್ಟ ಕೆಲಸಕ್ಕೂ ಕೂಡ ಇವತ್ತು ದುಡ್ಡು ಇಸ್ಕೊಂಡು ಮಾಡೋ ಅಂತ ಪರಿಸ್ಥಿತಿ ಐತೆ. ನಿನ್ನೆ ಮುಖ್ಯಮಂತ್ರಿ ಅವರು ಹೇಳಿದ್ರೆ, ದಯವಿಟ್ಟು ರೈತರನ್ನ ಮತ್ತೆ ಜನಗಳನ್ನ ಯಾವುದೇ ಕಾರಣಕ್ಕೂ ತಾಲೂಕು ಕಚೇರಿಗಳಿಗಾಗ್ಲಿ ಜಿಲ್ಲಾ ಕಚೇರಿಗಳಿಗಾಗ್ಲಿ ಹರಿಸ್ಬೇಡಿ, ನ್ಯಾಯಯುತವಾಗಿರೋದನ್ನ ಮಾಡ್ಕಳಿಸಿ, ಇಲ್ಲಿ ಅವ್ರು ಎಂಡೋರ್ಸ್ಮೆಂಟ್ ಕೊಡಿ ಅಂತ ಮುಖ್ಯಮಂತ್ರಿ ಅವರು ಹೇಳ್ಯಾರೆ. ಆದ್ರೆ ಮುಖ್ಯಮಂತ್ರಿ ಕ್ಷೇತ್ರದವರೇ ನಾವು ಇವತ್ತು ಬೀದಿಲಿ ಕುಂತಿದ್ದೀವಿ. ಕಾರಣ ಏನಪ್ಪಾ ಅಂದ್ರೆ ಪಂಚಾಯತ್ನಲ್ಲಿ, ತಾಲೂಕು ಕಚೇರಿಗಳಲ್ಲಿ, ಡಿ ಸಿ ಕಚೇರಿನಲ್ಲಿ ಜನರ ಕೆಲಸಗಳು ಸರಾಗವಾಗಿ ಆಯ್ತಾ ಇಲ್ಲ.
ನಾವು ಹದಿನೈದನೇ ತಾರೀಕು ಏನು ಇವತ್ತು ಪಂಚಾಯಿತಿಗಳ ಕಾರ್ಯನಿರ್ವಹಣಾಧಿಕಾರಿಗಳ ಮುಂದೆ ನಮ್ಮ ಸಮಸ್ಯೆಗಳನ್ನ ಇಟ್ಟು ಪ್ರತಿಭಟನೆ ಮಾಡ್ತೇವೆ. ಸಮಸ್ಯೆಗಳನ್ನ ಪರಿಹರಿಸುವಂತ ಏನು ಗ್ರಾಮ ಪಂಚಾಯಿತಿ ಆಡಳಿತ ಬಹಳ ನಿಷ್ಕ್ರಿಯ ಆಗಿದೆ. ಪಂಚಾಯಿತಿ ಅಭಿವೃದ್ಧಿಗಳು ಇದ್ದರೋ ಇಲ್ವೋ ಅನ್ನಂಗಿದೆ. ಮತ್ತೆ ಯಾವ ಸಮಯದಲ್ಲಿ ಬರ್ತಾರೆ ಅನ್ನುವಂಥದ್ದು ಗೊತ್ತಿಲ್ಲ, ಯಾವ ಸಮಯದಲ್ಲಿ ಹೋಯ್ತಾರೆ ಅನ್ನೋದು ಗೊತ್ತಿಲ್ಲ. ಇವ್ರೇನು ಪಂಚಾಯಿತಿ ಆಡಳಿತ ಅಧಿಕಾರಿಗಳಿದ್ದಾರೆ, ಬರೀ ಪೈಪಲ್ಲಿ ಎರಡಡಿ ಮೂರಡಿ ದುಡ್ಡನ್ನು ಉಳಿಸ್ಕೊಂಡು ಅದನ್ನ ಜೋಬ್ಗೆ ಹಾಕೊಂಡು ಹೋಗುವಂತ ಕೆಲಸವನ್ನ ಇವತ್ತು ಆಡಳಿತ ಅಧಿಕಾರಿಗಳು ಮಾಡ್ತಾರೆ. ಇವತ್ತು ಗ್ರಾಮ ಪಂಚ ಪಂಚಾಯಿತಿಯಲ್ಲಿ ಗ್ರಾಮ ವಿಸ್ತಾರ ಮಾಡಬೇಕು ಅಂತ ಹೇಳಿ ಸಾವಿರದ ಒಂಬೈನೂರ ಎರಡರಲ್ಲಾದಂತ ಗ್ರಾಮ ಪಂಚಾಯಿತಿ ವಿಸ್ತಾರವನ್ನ ಇವತ್ತಿನವರೆಗೂ ಗ್ರಾಮ ಠಾಣಾ ವಿಸ್ತಾರವನ್ನ ಮಾಡ್ತಾ ಇಲ್ವಲ್ಲ, ಯಾಕೆ ಅಂತ ಕೇಳಿದ್ರೆ ಇವಾಗ ಏನಾಗ್ತದೆ ಅಂದ್ರೆ ಗ್ರಾಮ ಪಂಚಾಯಿತಿ ಪಕ್ಕದಲ್ಲಿರುವಂತ ಆಸ್ತಿಗಳನ್ನ ಕನ್ವೇಷನ್ ಅನ್ನು ಮಾಡಿ ಹೆಚ್ಚಿನ ಹಣಕ್ಕೆ ಮಾರುವಂತ ಒಂದು ಕುತಂತ್ರ ಪ್ರಾರಂಭ ಆಗಿದೆ. ಮತ್ತೆ ಆ ಸೈಟ್ಗಳನ್ನ ಬಡತನದ ಜನರು ತಗೊಳ್ಳಕ್ಕೂ ಆಗದೆ ಅಂತ ಸಂದರ್ಭದಲ್ಲಿ ಗಿಡ ಗಡ್ಡಿಗಳ ಬೆಳೆದು ಇವತ್ತು ಪ್ರಾಣಿಗಳ ಮತ್ತೆ ಕಳ್ಳರ ತಂಗುದಾಣವಾಗಿದೆ. ನಂಜನಗೂಡು ಭಾಗದಲ್ಲೂ ಅಷ್ಟೇ, ಮನೆ ಆ ಏನು ಪಕ್ಕದಲ್ಲಿ ಹಿಂದೆ ಇದ್ದಂತ ಸೈಟ್ಗಳು ಏನಾದ್ರು ಅವು ಮಾರಾಟ ಆಗ್ಲಿಲ್ಲ, ಅವು ಅಭಿವೃದ್ಧಿ ಆಗ್ಲಿಲ್ಲ ಅಂತಂದ್ರೆ ಆ ಸೈಟ್ಗಳಲ್ಲಿ ಕಳ್ಳರುಗಳು ಉಸ್ಕೊಂಡು ಇವತ್ತು ಮನೆಗಳನ್ನು ದರೋಡೆ ಮಾಡೋಂಥದ್ದು. ಮತ್ತೆ ನಮ್ಮ ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತಿಗಳಲ್ಲೂ ಅಷ್ಟೇ, ಗ್ರಾಮದಲ್ಲೂ ಅದೇ ರೀತಿ ವಾತಾವರಣ ಪ್ರಾರಂಭ ಆಗಿದೆ. ಪಂಚಾಯತಿ ಅಧಿಕಾರಿಗಳು ಇದನ್ನೆಲ್ಲ ಕಡಿವಾಣ ಹಾಕುವಂತ ಕೆಲಸ ಮಾಡಬೇಕು. ಯಾವ ಪಂಚಾಯತಿಯಲ್ಲಿ ಗ್ರಾಮದ ಸೈಟ್ಗಳು ಮಾ ಆ ಡೆವಲಪ್ಮೆಂಟ್ ಆಗಿಲ್ಲ, ಅದು ಸ್ವಚ್ಛತೆ ಮಾಡಿಲ್ಲ ಅಂತ ಸೈಟ್ಗಳನ್ನ ಸ್ವಚ್ಛತೆ ಮಾಡುವುದಕ್ಕೆ ನೋಟಿಸ್ ಕೊಡಬೇಕು. ಆ ಸ್ವ ಅಲ್ಲೇನು ಅಲ್ಲೇನಾದ್ರು ಅಲ್ಲೇನು ಅರ್ಜಿದಾರ ಏನು ಕಾನೂನುಬದ್ಧ ಅಧಿಕಾರಿ ಯಾರು ಇಲ್ಲ ಅಂತಂದ್ರೆ ಅದನ್ನ ತನ್ನ ವಶಕ್ಕೆ ಪಡಿಸ್ಕೊಂಡು ಅದನ್ನು ಸ್ವಚ್ಛತೆ ಮಾಡುವಂತ ಕೆಲಸವನ್ನ ಪಂಚಾಯತಿ ಆಡಳಿತ ಅಧಿಕಾರಿಗಳು ಮಾಡ್ಬೇಕು.
ಮಹಾತ್ಮ ಗಾಂಧೀಜಿಯವರು ಕಂಡಂತ ಕನಸು ಗ್ರಾಮ ಸ್ವರಾಜ್ ಆಗಬೇಕು. ನೋಡಿ, ಗ್ರಾಮ ಸ್ವರಾಜ್ ಆಯಿತು, ಗ್ರಾಮಗಳಲ್ಲಿ ಗ್ರಾಮ ಪಂಚಾಯತಿ ಮಾಡಿದ್ರು, ಎಲ್ಲ ಪಂಚ ಇಲಾಖೆಗಳನ್ನು ಅದರಡಿನಲ್ಲಿ ತಂದರು. ಯಾಕೆ ನರೇಗಾ ಯೋಜನೆ ಅಡಿಯಲ್ಲಿ ಎಲ್ಲ ಇಲಾಖೆನಲ್ಲೂ ಕೆಲಸಗಳವೆ. ತೋಟಗಾರಿಕೆಯಲ್ಲಿ ಇದೆ, ಕೃಷಿ ಇಲಾಖೆಯಲ್ಲಿದೆ, ಪ್ರತಿಯೊಂದು ಇಲಾಖೆಯಲ್ಲೂ ಅದೆ. ಆದರೆ ಗ್ರಾಮ ಪಂಚಾಯತಿಯವರು ಕೆಲಸಗಳು ಮಾಡ್ತಾ ಇಲ್ಲ, ರೈತರಿಗೆ ಮಾಹಿತಿ ಕೊಡ್ತಾ ಇಲ್ಲ. ಎಷ್ಟೊಂದು ಉದ್ಯೋಗ ಸೃಷ್ಟಿ ಆಯ್ತದೆ ಗೊತ್ತಾ? ಗುಳೆ ಹೋಗಬಾರ್ದು, ಯಾವುದೇ ಭಾಗದಲ್ಲಿ ರೈತರು ಗುಳೆ ಹೋಗಬಾರ್ದು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನರೇಗಾ ಯೋಜನೆ ತಂದ್ರು. ಇವತ್ತು ನರೇಗಾ ಯೋಜನೆ ಉಳ್ಳವ್ರ ಪಾಲಾಗದೆ. ಜೆ ಸಿ ಬಿನಲ್ಲಿ ಕೆಲಸ ಮಾಡ್ತಾರೆ, ಬಡವ್ರ ಕೈಲಿ ಕೆಲಸ ಮಾಡಿಸ್ತಾ ಇಲ್ಲ. ಈ ಪಿ ಡಿ ಒಗಳು ಹೊಂದಾಣಿಕೆ ಮಾಡ್ಕೊಂಡು ಮಿಷನ್ ಅಲ್ಲಿ ಕೆಲಸ ಮಾಡಿಸ್ಬಿಟ್ಟು ಮ್ಯಾನ್ ವರ್ಕ್ ಆಗಬೇಕು, ಇಲ್ಲಿ ಮಿಷನರಿ ವರ್ಕ್ ಆಯ್ತಾ ಇದೆ. ಮಾಡ್ಬಿಟ್ಟು ಅವ್ರ ಹತ್ರ ಪರ್ಸೆಂಟೇಜ್ ತಗೊಳ್ಳೋಂಥ ಕೆಲಸ ಆಯ್ತಾ ಇದೆ. ಪಂಚಾಯತಿ ಇವತ್ತು ಏನಾಗದೆ, ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ತಾ ಇಲ್ಲ. ಪ್ರತಿ ಗ್ರಾಮಗಳಲ್ಲಿ ನೋಡಿ, ಒಂದು ಪಂಚಾಯತಿಗೆ ಇಬ್ಬರೇ ಇವರು ಇರೋದು, ಪೌರ ಕಾರ್ಮಿಕರು ಇರೋದು. ಪೌರ ಕಾರ್ಮಿಕರು ನೇಮಿಸ್ತಾ ಇಲ್ಲ, ಬಹಳ ತೊಂದರೆ ಆಗದೆ. ಪ್ರತಿ ಒಂದು ಊರಿಗೆ ಕನಿಷ್ಠ ಒಬ್ಬರಾರು ಪೌರ ಕಾರ್ಮಿಕ ಇರಬೇಕೋ ಬೇಡವೋ? ಇವತ್ತು.
ಅಯ್ಯಯ್ಯೋ, ರೈತರಿಗೆ, ಜನಸಾಮಾನ್ಯರಿಗೆ, ಗ್ರಾಮೀಣರಿಗೆ, ಹಳ್ಳಿಗರಿಗೆ ಬೇಕೇ ಬೇಕು, ಬೇಕೇ ಬೇಕು.